ನಾನೇನು ಪ್ರಶ್ನೆ ಕೇಳಬೇಕಾಯ್ತು ಅದು ಪ್ರಶ್ನೆಯಲ್ಲೇ ಬರೆದು ಕೇ ತೋರಿಸಿದ್ರು ಪೇಪರಲ್ಲಿ. ನಾನೇನು ಕೆಲಸ ಮಾಡ್ತೀನಿ ಅಂತ ಹೇಳಿದ್ರು. ನೀನು ಮನೆ ಕಟ್ಟೆ ಕಟ್ತೀಯ, ಈ ಮನೆಗೆ ನೀನು ಇದೇ ನೇಮ್ ಇಡು ಅಂದ್ಬಿಟ್ಟು ಪೇಪರಲ್ಲಿ ಬರ್ಕೊಟ್ಟಿದ್ದಾರೆ. ಸಿಂಪಲ್ ಪರಿಹಾರ ಹೇಳ್ತಾರೆ, ಆ ಪರಿಹಾರ ಮಾಡಿ ಜೀವನದಲ್ಲಿ ಒಳ್ಳೇದು ಕಟ್ಕೊಳ್ಳಿ.
ಆರು ತಿಂಗಳಾದ್ರೂ ಪೋಸ್ಟಿಂಗ್ ಕೊಡ್ತಾ ಇರಲಿಲ್ಲ. ಇಪ್ಪತ್ತೊಂದು ದಿನದ ಪೂಜೆ ಹೇಳಿದರು ಗುರು ಧನಂಜಯ ಗುರೂಜಿಯವರು. ಇಪ್ಪತ್ತೊಂದು ದಿನ ಕರೆಕ್ಟ್ ಆಯಿತು, ಅವತ್ತೇ ನಮ್ಮದು ಪೋಸ್ಟಿಂಗ್ ಕೊಟ್ಟರು. ಇವಾಗ ನಾವು
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಹರೀಶ್ ಅಂತ. ಸೊ ಇವಳು ನಮ್ಮ ಧರ್ಮಪತ್ನಿ ಅಶ್ವಿನಿ. ಸೊ ಆ್ಯಕ್ಚುಲಿ ಏನು ಹೇಳಬೇಕು ಅಂತಂದರೆ, ನಾವು ಈ ಕ್ಷೇತ್ರಕ್ಕೆ ಯಾವತ್ತೂ ಬಂದೇ ಇರಲಿಲ್ಲ, ಇದೇ ಫಸ್ಟ್ ಟೈಮ್ ಬಂದಿತ್ತು. ಅದಕ್ಕೂ ಏನಕ್ಕೆ ಫಸ್ಟ್ ಟೈಮ್ ಬಂದಿದ್ದು ಅಂದರೆ, ಆ್ಯಕ್ಚುಲಿ ನಮ್ಮ ಅಕ್ಕರು ನಮ್ಮ ಅತ್ತೆ ನಮ್ಮ ಅಣ್ಣರದು ಏನೋ ಒಂದು ಪೂಜೆ ಕಾರ್ಯಕ್ರಮ ಇತ್ತು. ಅದಕ್ಕೋಸ್ಕರ ನಮ್ಮ ವೈಫು ಹೋಗೋಣ ಅಂತ ಹೇಳಿದ್ಲು, ಬಂದಿದ್ದು ಖಂಡಿತ. ಬಟ್ ನಮ್ಮ ವೈಫ್ ಹೇಳಿದ್ರು, ಈ ಥರ ಸಂಡೇ ಸ್ವಾಮೀಜಿಗಳು ಈ ಥರ ಭವಿಷ್ಯಗಳು ಹೇಳ್ತಾರೆ, ನಾವೇ ಕ್ವಶನ್ ಕೇಳಿದ್ರೆ ಕ್ವಶನ್ ಕೇಳೋ ಅವಶ್ಯಕತೆ ಇಲ್ಲ, ಅವರೇ ಕ್ವಶನ್ ಹೇಳ್ಬಿಟ್ಟು ಪರಿಹಾರ ಕೊಡ್ತಾರೆ ಅಂತ ಹೇಳಿದ್ಲು. ಬಟ್ ನಾನು ಆ್ಯಕ್ಚುಲಿ ಇದುವರೆಗೂ ಯಾವುದೇ ಸ್ವಾಮೀಜಿ ಹತ್ರನೂ ನಾನು ಯಾವುದೇ ಥರ ಪರಿಹಾರಕ್ಕೆ ಆಗಲಿ ಏನೇ ಆಗಲಿ ಶಾಸ್ತ್ರಕ್ಕೆ ಆಗಲಿ ಕೇಳಿರಲಿಲ್ಲ. ಯಾಕೆ ಫ್ರಾಂಕಾಗಿ ಇದೇ ವಿಷಯನ ನಾನು ಸ್ವಾಮೀಜಿಯವ್ರಿಗೆ ಹೇಳಿದೆ. ಸ್ವಾಮೀಜಿ, ನಾನು ಯಾವತ್ತೂ ಯಾವುದೇ ಶಾಸ್ತ್ರನೇ ಆಗಲಿ ಏನೇ ಆಗಲಿ ಯಾವತ್ತೂ ಏನೂ ಕೇಳಿಲ್ಲ. ನಾನು ನನ್ನಲ್ಲಿರೋದು ಒಂದೇ ಪ್ರಶ್ನೆ, ಅದು ನೀವು ಬರೀರಿ, ಅವಾಗ ನಾನು ಒಪ್ಕೊತೀನಿ ಅಂತ ಕೇಳಿದೆ ನಾನು. ಸೊ ನಾನೇನು ಪ್ರಶ್ನೆ ಕೇಳಬೇಕಾಯ್ತು ಅದು ಪ್ರಶ್ನೆಯಲ್ಲೇ ಬರೆದು ಕೇ ತೋರಿಸಿದ್ರು ಪೇಪರಲ್ಲಿ. ನಾನೇನು ಕೆಲಸ ಮಾಡ್ತೀನಿ ಅಂತ ಹೇಳಿದ್ರು. ನಾನೇನು ಪ್ರಶ್ನೆ ಕೇಳಿದ್ದೆ ಅಂತಂದರೆ, ನಾನು ನಮ್ಮ ಮನೆ ಕಟ್ತೀನ ಇಲ್ವಾ, ನನಗೊಂದು ನೆಲೆ ಆಗುತ್ತಾ ಇಲ್ವಾ ಸ್ವಾಮಿ, ನನ್ನ ಹೆಂಡ್ತಿಗೆ ನಾನು ಒಂದು ಮನೆ ಕಟ್ಕೊಡ್ಬೇಕು ಅಂತಲೂ ಕೇಳಿದ್ದೆ. ಅವರು ಅದೇ ಪೇಪರಲ್ಲಿ ಬರ್ಕೊಬಿಟ್ಟು, ಇದೇ ನೀನು ಮನೆ ಕಟ್ಟೆ ಕಟ್ತೀಯಾ, ಈ ಮನೆಗೆ ನೀನು ಇದೇ ನೇಮ್ ಇಡು ಅಂದ್ಬಿಟ್ಟು ಪೇಪರಲ್ಲಿ ಬರ್ಕೊಟ್ಟಿದ್ದಾರೆ. ಬೇಕಾದ್ರೆ ನೀವು ಪೇಪರ್ನು ನೋಡ್ಬೋದು ಏನು ಬರ್ಕೊಟ್ಟಿದ್ದಾರೆ ಅಂತ. ಇದು ಅವ್ರು ಬರ್ಕೊಟ್ಟಿರೋ ಪೇಪರು. ಈ ಪೇಪರಲ್ಲಿ ಅವರು ನಂದನ ನಿಲಯ ಅಂತ ಬರ್ಕೊಟ್ಟಿದ್ದಾರೆ. ನಾನು ಸ್ವಾಮೀಜಿಗೆ ಮಾತು ಕೊಟ್ಟಿದ್ದೀನಿ, ಇನ್ ಕೇಸ್ ನಾನು ಮನೆ ಕಟ್ತಂದ್ರೆ ಸ್ವಾಮೀಜಿ ನಿಮ್ಮನ್ನೇ ಕರಿತೀನಿ ಅಂತಲೂ ಹೇಳಿದ್ದೀನಿ ನಾನು. ಸೊ ನೋಡೋಣ, ನಾನು ಈ ಕ್ಷೇತ್ರಕ್ಕೆ ಬಂದಿದ್ದೀನಿ, ಈ ಕ್ಷೇತ್ರ ತುಂಬ ಒಳ್ಳೇದು ಮಾಡ್ತು ಅಂದರೆ ಖಂಡಿತ ನಾನು ನನ್ನ ಎಷ್ಟು ನನ್ನ ಪ್ರೇ ನನ್ನ ಸ್ನೇಹಿತರೇ ಆಗಲಿ, ನನ್ನ ಕ ಸಿಮ್ ಸಂಬಂಧಿಕಗಳಾದರೆ ಯಾರು ಕಷ್ಟಗಳಿದ್ದಾರೆ ಬಂದು ಇಲ್ಲಿ ಬಂದು ಸೇವೆ ಮಾಡಿ ಒಂದು ಪರಿಹಾರ ಕೇಳಿ, ನಿಮ್ಮ ಕೈಲಾದಷ್ಟು ನೀವು ಸಹಾಯ ಮಾಡಿ. ಅವರೇನು ನಿಮ್ಮ ಹತ್ರ ದುಡ್ಡು ಕೇಳಲ್ಲ, ಏನೂ ಇಲ್ಲ, ನಿಮ್ಮ ಕೈಲಾದಷ್ಟು ಸಹಾಯ ಮಾಡಿ, ನಿಮ್ಗೆ ಎಷ್ಟಾಗುತ್ತೋ ಅಷ್ಟು. ಅವರೇನು ಕೇಳಲೇ ಕೊಡಲೇಬೇಕು, ನೀವು ಹತ್ತು ಸಾವಿರ ಕೊಡಿ, ಒಂದು ಲಕ್ಷ ಕೊಡಿ, ಆ ಪೂಜೆಗೆ ನೀವು ಮಾಡಿಸಿ ಅದಕ್ಕೆ ಹತ್ತು ಲಕ್ಷ ಆಗುತ್ತೆ, ಐದು ಲಕ್ಷ ಆಗುತ್ತೆ, ಹತ್ತು ಸಾವಿರ ಆಗುತ್ತೆ, ಆ ಥರ ಕೇಳೋದಿಲ್ಲ. ಸಿಂಪಲ್ ಪರಿಹಾರ ಹೇಳ್ತಾರೆ, ಆ ಪರಿಹಾರ ಮಾಡಿ ಜೀವನದಲ್ಲಿ ಒಳ್ಳೇದು ಕಟ್ಕೊಳ್ಳಿ. ನಾನು ಇಷ್ಟು ಹೇಳಿ ನನ್ನ ಮಾತನ್ನು ಮುಗಿಸ್ತೀನಿ ಸರ್.
ಒಂದು ತಿಂಗಳ ಹಿಂದ್ಗಡೆ ಇದನ್ನು ಈ ದೇವಸ್ಥಾನದ ಬಗ್ಗೆ ನಾವು ಯೂಟ್ಯೂಬ್ನಲ್ಲಿ ಇದು ನೋಡಿದ್ವಿ. ಇದ್ರ ಬಗ್ಗೆ ನಮಗೆ ಆಸಕ್ತಿ ಬಂತು. ಇಲ್ಲಿ ನಾವು ಅವಾಗ ತಕ್ಷಣ ಹೊರಟು ಬಂದ್ವಿ. ನಮ್ಮ ಮನೆಯವ್ರದ್ದು ಪ್ರಮೋಷನ್ ಸಲುವಾಗಿ ನಿಂತು ಬಿಟ್ಟಿತ್ತು ಕೆಲಸ ಭಾಳ ದಿನದಿಂದ. ಆರು ತಿಂಗಳಾದ್ರೂ ಪೋಸ್ಟಿಂಗ್ ಕೊಡ್ತಾ ಇರಲಿಲ್ಲ. ಬೆಂಗಳೂರಲ್ಲಿ ಭಾಳ ಕಿರಿಕಿರಿ ಆಗಿತ್ತು ನಮಗೆ. ಅಲ್ಲಿಂದ ಬ ಇಲ್ಲಿ ಬಂದು ಹೋದ್ಮೇಲೆ ಇಪ್ಪತ್ತೊಂದು ದಿನದ ಪೂಜೆ ಹೇಳಿದರು ಗುರು ಧನಂಜಯ ಗುರೂಜಿಯವರು. ಇಪ್ಪತ್ತೊಂದು ದಿನ ಕರೆಕ್ಟ್ ಆಯಿತು, ಅವತ್ತೇ ನಮ್ಮದು ಪೋಸ್ಟಿಂಗ್ ಕೊಟ್ಟರು. ಇವಾಗ ನಾವು ಹಾಜರಾಗ್ ನಾಳೆ ಸೋಮವಾರ ದಿನ ಹಾಜರಾಗ್ತಾ ಇದ್ದೇವೆ.